ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನಿವತ್ತು ಮಾವಿನಕಾಯಿ ಸಡನ್ ಅಂತ ಉಪ್ಪಿನಕಾಯಿ ಬೇಕು ಅಂದರೆ ಹೇಗೆ ಮಾಡ್ಕೊಳ್ಳೋದು ಅಂತ ಮಾವಿನಕಾಯಿ ಉಪ್ಪಿನಕಾಯಿನ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಎಷ್ಟು ಒಂದು ತಿಂಗಳ ತನಕ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ನೋಡಿ, ಈಗ ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ ಅದನ್ನು. ಈಗ ನೋಡಿ, ಅದು ವಾಟೆ ಇದೆಯಾ ನೋಡೋಣ ಅಂತ ಒಂದು ಕಟ್ ಮಾಡಿದೆ, ವಾಟೆ ಬಂದಿಲ್ಲ, ಇನ್ನೂ ಎಳೆದಿದೆ ನೋಡಿ. ಈ ತೊಟ್ಟು ತೆಗೆದ್ರೆ ಮತ್ತೆ ರೆಸಿ ಬರುತ್ತೆ ಇದರಲ್ಲಿ, ಹಾಗಾಗಿ ಮತ್ತೊಂದು ಸತಿ ತೊಳಿಬೇಕಾಗುತ್ತೆ ನೋಡಿ. ನೋಡಿ, ಅಲ್ಲಿ ತೊಟ್ಟಿತ್ತು ಮಾವಿನಕಾಯ್ದು. ನೋಡಿ, ತೆಗೆದ ತಕ್ಷಣ ಈ ಥರ ರಸಿ ಬರ್ತಿದೆ. ತೊಳ್ಕೊಂಬರೋಣ ಮಾವಿನಕಾಯಿನ. ತೊಳಿಬೇಕು, ಯಾಕಂದರೆ ಆ ರಸಿ ಎಲ್ಲ ಒಂಥರ ಬೇರೆಯೇ ಬರುತ್ತೆ ಟೇಸ್ಟು. ಹಾಗಾಗಿ ನೋಡಿ, ಈಗ ತೊಳೆದಿದ್ದೀನಿ ನೋಡಿ. ಈ ಥರ ಬೀಜ ಎಲ್ಲ ತೆಗೆದುಬಿಡಬೇಕು ಕಟ್ ಮಾಡಿಕೊಂಡು. ನಿಮಗೆ ಯಾವ ರೀತಿ ಬೇಕೋ ಆ ಥರ ಸ್ಲೈಸ್ನ ಮಾಡ್ಕೋಬೋದು ನೀವು. ದೊಡ್ಡ ದೊಡ್ಡದಾಗಿ ಬೇಕಾದ್ರೂ ಮಾಡ್ಕೋಬೋದು ಇನ್ನು, ಅಥವಾ ಸಣ್ಣ ಸಣ್ಣದಾಗಿ ಬೇಕಾದರೂ ಹೆಚ್ಕೋಬೋದು. ಊಟಕ್ಕೆಲ್ಲ ತುಂಬ ಮದುವೆ ಮನೆಗಳಲ್ಲೆಲ್ಲ ಸಡನ್ ಅಂತ ಮಾಡ್ಕೋತಾರಲ್ಲ, ಹಾಗೆ ನಾವು ಕೂಡ ಮನೆಯಲ್ಲಿ ಸಡನ್ ಅಂತ ಮಾಡ್ಕೊಂಡು ಆವಾಗಲೇ ಊಟಕ್ಕೆ ಉಪಯೋಗಿಸ್ಕೋಬೋದು. ಆ ಥರ ಉಪ್ಪಿನಕಾಯಿ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕಟ್ ಮಾಡಿಕೊಂಡು ಈ ಥರ ಬೀಜ ಎಲ್ಲ ತೆಗೀರಿ. ಬಲ್ತಿದ್ದಾಗಿದ್ದರೆ ಸ್ವಲ್ಪ ಮೇಲಿಂದಷ್ಟೇ ತೆಕ್ಕೋಬೋದು, ಓಟೆ ಇದ್ದರೆ. ಇದರಲ್ಲಿ ಓಟೆ ಇಲ್ಲ, ಎಳೆದಿದೆ ಮಾವಿನಕಾಯಿ, ಹಾಗಾಗಿ ತುಂಬಾ ಚೆನ್ನಾಗಾಗುತ್ತೆ. ಒಂದು ತಿಂಗಳ ತನಕ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ ಇಡೋದೇ ಆದರೆ. ಹಾಗೆ ಇಟ್ಟರೆ ಸ್ವಲ್ಪ ಬೇಗ ಹಾಳಾಗುತ್ತೆ. ಇಲ್ಲಿ ಜಾಸ್ತಿ ಮಸಾಲೆ ಎಲ್ಲ ಯೂಸ್ ಮಾಡ್ತಾಯಿಲ್ಲ ನಾವು. ಮಾವಿನಕಾಯಿ ಇದು ಉಪ್ಪಿನಕಾಯಿ ಥರ ಬೇಕಾದರೂ ತಿನ್ಬೋದು, ಹಾಗೇ ಬೇಕಾದರೂ ತಿನ್ಕೋಬೋದು. ಆ ಥರ ಲೈಟಾಗಿ ಮಸಾಲೆ ಹಾಕ್ಬಿಟ್ಟು ಸಡನ್ ಅಂತ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದು ಊಟಕ್ಕೆ ಉಪಯೋಗಿಸ್ಕೋಬೇಕು ಅಂತ ಹೇಳೇನಿಲ್ಲ, ಹಾಗೆ ಬೇಕಾದರೂ ತಿನ್ಬೋದು. ಇದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ನೋಡಿ, ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಸಾಮಾನ್ಯ ಉಪ್ಪಿನಕಾಯಿ ಮಾಯ ಮನೆಯಲ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ. ತಿಳಿಸಾರು ಬೇಳೆ ಸಾರು ಮಾಡಿದಾಗಂತೂ ತುಂಬಾ ಬೇಕಾಗುತ್ತೆ ಏನಾದ್ರು ಸೈಡ್ಸಿಗೆ. ಅದರಲ್ಲೂ ಈ ಬೇಸಿಗೆಗೆ ಈ ಥರ ಒಂದು ಬಿಸಿಲಿಗೆ ಏನು ಊಟನೇ ಸೇರಲ್ಲ. ಅಂಥ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ತಿಳಿಸಾರು ಬೇಳೆ ಸಾರು ಆದರೆ ಚೆನ್ನಾಗಿ ಅನಿಸುತ್ತೆ ಊಟಕ್ಕೆ. ಆವಾಗ ಸೈಡ್ಗೆ ಇದು ಬೇಕಾಗುತ್ತೆ ಉಪ್ಪಿನಕಾಯಿ. ಅದಕ್ಕೋಸ್ಕರ ನಾನಿವತ್ತು ಮಾಡ್ತಾಯಿದ್ದೀನಿ ಈ ಉಪ್ಪಿನಕಾಯಿನ. ಒಂದು ವಾರದಲ್ಲೇ ಬೇಕಾದರೂ ನೀವು ಖಾಲಿ ಮಾಡ್ಕೋಬೋದು, ಒಂದೇ ದಿವಸದಲ್ಲಿ ಖಾಲಿ ಮಾಡ್ಬೋದು ಬೇಕಾದರೆ ನೀವು, ಇಲ್ಲ ಒಂದು ತಿಂಗಳ ತನಕ ಬೇಕಾದರೂ ಇಟ್ಕೊಂಡು ತಿನ್ಬೋದು, ಹಾಗೇ ತಿನ್ಬೋದು. ಮತ್ತು ಉಪ್ಪಿನಕಾಯಿ ಥರ ಬೇಕಾದರೂ ಉಪಯೋಗಿಸ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎಲ್ಲನೂ ನಾನು ಉದ್ದ ಉದ್ದ ಸ್ಲೈಸ್ನೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲೆಲ್ಲ ಹಾಕ್ಕೊಳ್ಳೋಣ ಹೆಚ್ಚಿಬಿಟ್ಟು. ನೀವು ವರ್ಷಗಟ್ಟಲೆ ಇಡೋದಾದರೆ ಬೇರೆಯೇ ಮಸಾಲೆ ಹಾಕಬೇಕಾಗುತ್ತೆ. ನಾನು ಸಡನ್ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈಗಲೇ ಉಪಯೋಗಿಸ್ಕೋಬೋದು ನಾವು ಬೇಕಾದರೆ ಒಗ್ಗರಣೆ ಹಾಕ್ಕೊಂಡ್ರೆ ಸ್ವಲ್ಪ. ನಾನು ಒಗ್ಗರಣೆ ಹಾಕ್ತಿಲ್ಲ ಆ್ಯಕ್ಚುಲಿ, ಹೆಚ್ಚಿ ಇದಕ್ಕೆಲ್ಲ ಏನು ಮಸಾಲೆ ಹಾಕಬೇಕೋ ಹಾಕಿಬಿಟ್ಟು ಒಂದು ಟ್ವೆಂಟಿ ಫೋರ್ ಅವರ್ ಇಡ್ತಾ ಇದ್ದೀನಿ. ಆ ನಂತರ ಒಗ್ಗರಣೆ ಮಾಡ್ತೀನಿ ನಾನು. ಈ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ವ ಸಡನ್ ಅಂತ, ಹಾಗೆ ನಾನು ಕೂಡ ಇಲ್ಲಿ ಸಡನ್ ಅಂತ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಉಪ್ಪಿನಕಾಯಿ ನೋಡಿ, ಕಟ್ ಮಾಡುವಾಗಲೇ ಒಂಥರ ಬಾಯಲ್ಲಿ ನೀರು ಉರ್ತಾ ಇದೆ, ತಿನ್ನೋಣ ಅನಿಸ್ತಿದೆ ಮಾವಿನಕಾಯಿ. ಅಷ್ಟು ಮಾವಿನಕಾಯಿ ಅಂದರೆ ಯಾರಿಗೂ ಇಷ್ಟ ಆಗಲ್ಲ ಹೇಳಿ, ತುಂಬಾ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಉಪ್ಪಿನಕಾಯಿ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ.
One six seven nine.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರನೇ ಹೆಚ್ಕೊಳ್ತಾ ಇದ್ದೀನಿ ನಾನು ಎಲ್ಲನೂ. ನೀವು ಬೇಕಾದರೆ ಇನ್ನೂ ಸಣ್ಣ ಸಣ್ಣದು ಬೇಕಾದರೂ ಹೆಚ್ಕೋಬೋದು. ಹಾಗೆ ಉಪ್ಪು ಖಾರ, ಬರೀ ಉಪ್ಪು ಖಾರ ಹಾಕ್ಕೊಂಡು ಕೂಡ ತಿನ್ಬೋದು ಇದಕ್ಕೆ, ಅಷ್ಟು ಚೆನ್ನಾಗಿರುತ್ತೆ ಮಾವಿನಕಾಯಿ. ಹುಳಿ ಇದ್ರೂ ತಿಂತೀವಿ, ಯಾರಾಗಲಿ ಮಾವಿನಕಾಯಿ ಅಂದರೆ ಹುಳಿ ಇದ್ದರೂ ಸಮೇತ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಅಂಥ ಒಂದು ಅದ್ಭುತ ಇದು ಮಾವಿನಕಾಯಿ ಅಂತಲೇ ಹೇಳ್ಬೋದು. ಎಂಥವ್ರ ಬಾಯಲ್ಲೂ ಕೂಡ ನೀರು ಉರಿಸುತ್ತೆ, ಅಂಥ ಒಂದು ಒಳ್ಳೆ ಟೇಸ್ಟಿ ಇದು ಇರುತ್ತೆ ಇದು. ಸೊ ನೋಡಿ, ಈಗ ನಾನು ಈಗ ಎಲ್ಲನೂ ಹೆಚ್ಚಿದ್ದಾಯಿತು, ಬಾ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಮಸಾಲೆನ ಮಿಕ್ಸ್ ಮಾಡೋಣ. ಇದೇನು ಓವರ್ ಮಸಾಲೆ ಇರಲ್ಲ, ಸುಮ್ಮನೆ ಹಾಗೆ ತಿನ್ಬೋದು ಬೇಕಾದರೆ. ಸುಮ್ಮನೆ ಬರೀ ಉಪ್ಪಿನಕಾಯಿ ಥರ ಅಲ್ಲ, ಹಾಗೆ ಸುಮ್ಮನೆ ಟೈಮ್ ಪಾಸಿಗೆ ಬೇಕಾದ್ರೂ ತಿನ್ಬೋದು. ಆ ಥರನೇ ನಾನು ಮಸಾಲೆನ ಹಾಕ್ಬಿಟ್ಟು ಇಲ್ಲಿ ಉಪ್ಪಿನಕಾಯಿ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಉಪ್ಪು ಉಪ್ಪಿನಕಾಯಿ ಅಂತ ಆಗಿರೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗುತ್ತೆ ನೋಡಿ. ಈಗ ಪೆಪ್ಪರ್ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಂದು ಅರ್ಧ ಚಮಚ ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ಜೀರಿಗೆ ಪೌಡ್ರ್ ನೋಡಿ ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಈ ಇದು ಖಾರದ ಪುಡಿ, ಸ್ವಲ್ಪ ಖಾರ ಉಪ್ಪು ಜಾಸ್ತಿನೇ ಇರಬೇಕು, ಆವಾಗಲೇ ಹುಳಿ ಇದ್ದರೂ ಸಹ ಹೊಡೆದು ಹಾಕುತ್ತೆ, ತಿನ್ನೋಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಿಂಗೆ ನೋಡಿ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಟ್ಟಿರ್ತೀನಿ ನಾನು. ಒಂದು ಟ್ವೆಂಟಿ ಫೋರ್ ಅವರ್ ಇಟ್ಟು ಆನಂತರ ಒಗ್ಗರಣೆ ಮಾಡ್ತೀನಿ. ನೀವು ಬೇಕಾದರೆ ಈಗಲೇ ಬೇಕು, ಸಡನ್ ತಿನ್ನಬೇಕಪ್ಪ ನಾನು ಅನ್ನೋದೇ ಆದರೆ ನೀವು ಹೀಗೆ ತಿನ್ಬೋದು, ಅಥವಾ ಒಗ್ಗರಣೆ ಬೇಕಾದರೂ ಈಗಲೇ ಹಾಕ್ಬಿಡ್ಬೋದು. ಹಾಕಿ ಒಂದು ಥರ್ಟಿ ಸೆಕೆಂಡ್ಸ್ ಸುಮ್ಮನೆ ಬಿಸಿ ಮಾಡಿಬಿಟ್ರೆ ಸಾಕು, ಈಗಲೇ ಸಡನ್ ಅಂತ ಊಟಕ್ಕೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಈಗ ನಾನು ಒಂದು ಟ್ವೆಂಟಿ ಫೋರ್ ಹಾಗೆ ಇಟ್ಬಿಟ್ಟು ಆನಂತರ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಎಲ್ಲ ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಂಡಿದೆ ನೋಡಿ. ಇದಕ್ಕೆ ನಾನೇನು ಮಸಾಲೆ ಹಾಕಿದ್ದೀನಿ ಎಲ್ಲನೂ ಅಂಟ್ಕೊಂಡಿದೆ ಚೆನ್ನಾಗಿ. ಟ್ವೆಂಟಿ ಫೋರ್ ಅವರ್ ಆದಮೇಲೆ ಸ್ವಲ್ಪ ಬಾಡಿದೆ ಕೂಡ ಅದು ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ, ಗಮ್ಮಂತಿದೆ, ಸ್ಮೆಲ್ ಬರ್ತಿದೆ. ಆ ಈ ಒಂದು ಸ್ಮೆಲ್ಗೆ ಸುಮ್ಮನೆ ಹಾಗೆ ತಿಂದ್ಬಿಡೋಣ ಅನಿಸ್ತಿದೆ. ಯಾರಿಗೆ ಒಂಥರ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತೈತೆ ನಿಜವಾಗ್ಲೂ. ಇದಕ್ಕೊಂದು ಸುಮ್ಮನೆ ಹಾಗೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕದೆ ಹಾಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು ನೀವು. ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್. ಇದಕ್ಕೆ ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು, ಅಥವಾ ಬೆಳ್ಳುಳ್ಳಿನೇ ಹಾಗೆ ಜಜ್ಜಿ ಹಾಕ್ಬೋದು, ಅಥವಾ ಶುಂಠಿನೂ ಜಜ್ಜಿ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಯೂಸ್ ಮಾಡ್ಬೋದು ಇದಕ್ಕೆ ಉಪ್ಪಿನಕಾಯಿಗೆ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಒಂದು ಚಮಚ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದಕ್ಕೆ ಸಾಸಿವೆ ಮತ್ತು ಹಿಂಗೆ ಅಷ್ಟೇ ಒಗ್ಗರಣೆಗೆ ಹಾಕ್ತಾ ಇರೋದು ಫ್ರೆಂಡ್ಸ್ ನಾನು. ಹಾಗೆ ತಿನ್ನೋಕ್ಕೇ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ರಂತೂ ಇನ್ನೂ ಸಖತ್ತಾಗಿರುತ್ತೆ ನಿಜವಾಗ್ಲೂ. ಸುಮ್ಮನೆ ನಿಮಗೆ ಊಟಕ್ಕೆಲ್ಲ ಹಾಗೆ ಸುಮ್ಮನೆ ತಿಂದು ಖಾಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ ಒಂದ್ಸತಿ ಟ್ರೈ ಮಾಡಿ ಬೇಕಾದರೆ ಹೇಗಿತ್ತು ಅಂತ ಖಂಡಿತ ನೀವೇ ಇಷ್ಟಪಟ್ಟು ತಿಂತೀರಾ. ಮತ್ತು ಒಂದು ಕಮೆಂಟ್ ಹಾಕಿ, ಇಷ್ಟ ಆದರೆ ಮರಿಬೇಡಿ, ಲೈಕ್ ಕೊಡಿ. ಹಾಗೇನೆ ನೋಡಿ, ಸಾಸಿವೆ ಹಾಕಿದ್ದಾಯ್ತು, ಚಟ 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 ಅಂತ ಸಿಡಿಬೇಕು. ಆ ನಂತರ ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ಸಾಕು ಒಗ್ಗರಣೆಗೆ.
ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ನಾವು ಮಾವಿನಕಾಯಿ ಹೆಚ್ಚಿ ಅದಕ್ಕೆ ಮಸಾಲೆ ಹಾಕುವಾಗ ಕೂಡ ಸ್ವಲ್ಪ ಹಿಂಗೆ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ ಒಗ್ಗರಣೆಗೆ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನಾನು ಒಗ್ಗರಣೆನ ಉಪ್ಪಿನಕಾಯಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಉಪ್ಪಿನಕಾಯಿ ರೆಡಿ ಆಯಿತು. ತಿಳಿ ಸಾರಿನ ಜೊತೆ ತಿಂತಿರೋ, ತರಕಾರಿ ಸಾರು ಜೊತೆ ತಿಂತಿರೋ, ಹಾಗೆ ತಿಂತಿರೋ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಿಜವಾಗ್ಲೂ ತಿಂದವ್ರಿಗೆ ಗೊತ್ತು, ಬಲ್ಲವ್ರಿಗೆ ಗೊತ್ತು ರುಚಿ ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೊಂದು ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. ಕಮೆಂಟ್ ಮಾಡಿ ದಯವಿಟ್ಟು ಹೇಗಿತ್ತು ಅಂದ್ಬಿಟ್ಟು. ಸಡನ್ ಅಂತ ಮಾಡ್ಕೊಳ್ಳೋಂತಹ ಒಂದು ಉಪ್ಪಿನಕಾಯಿ ರೆಸಿಪಿ ಇದು ಆ್ಯಕ್ಚುಲಿ. ನೋಡಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಿದೆ, ಸ್ವಲ್ಪ ಸಾಫ್ಟ್ ಕೂಡ ಆಗಿದೆ, ತುಂಬಾ ಚೆನ್ನಾಗಿದೆ. ಟೇಸ್ಟ್ ಅಂತೂ ಸಖತ್ತಾಗಿದೆ ನೋಡಿ. ಕಲರೆಲ್ಲ ಚೇಂಜ್ ಆಗಿ ಎಲ್ಲ ಅಂಟ್ಕೊಂಡಿದೆ, ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ, ವಾ ಸಖತ್ತಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಮತ್ತು ಒಳ್ಳೆ ಒಳ್ಳೆ ರೆಸಿಪಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.